ಹಾಂ ರೀ.
ಬ್ಯಾಗ್ನ್ಯಾಗ ಅರ್ಬಿ ಹಾಕ್ಸ್ಕೊಂಡು ನಮ್ಮ ಮಿಸ್ಸಸ್ ಕಡೆಗೆ ಅರ್ಬಿ ತೊಗೊಂಡು ಬ್ಯಾಗ್ ತೊಗೊಂಡು ಮೈಲಾರ ಜಾತ್ರೆಗೆ ಹೋಗಿ, ಇದು ಉಳ್ವಿ ಜಾತ್ರೆಗೆ ಹೋಗ್ತೇನೆ ಅಂತ ಹೋದಾರೆ. ಉಳ್ವಿ ಜಾತ್ರೆಗೆ ಹೋಗಿ ಅಲ್ಲಿಂದ ಎಲ್ಲ ಜಾತ್ರೆ ಮುಗಿಸ್ಕೊಂಡು ಆಮ್ಯಾಗ ಹೆಂಡತಿಗೆ ಬಳಿ ಚುಮ್ಮರಿ ಬೆಂಡು ಬೆತ್ತಾಸ್ ಎಲ್ಲ ಕೊಟ್ಟು ಊರಿಗೆ ಕಳಿಸಿ ಮೈಲಾರ ಅವ್ನ ಗಾಡಿ ಸಿಕ್ಕ ಮೈಲಾರ್ಗೆ ಹೋಗ್ತೇನೆ ಅಂತ ಹೋಗ್ಯಾನ ಅಂತಾರೆ. ಮೈಲಾರ್ಗೆ ಹೋಗ್ಯಾನ ಇಲ್ಲ ಗೊತ್ತಿಲ್ಲ ರೀ. ಮೈಲಾರ್ದಾಗ ಗಾಡಿ ಸಿಕ್ಕೈತ್ರಿ ಅವ್ನು. ಅದ್ರಾಗ ಡೆತ್ ನೋಟ್ ಬರೆದಿಟ್ಟಿದ್ದೈತಿ, ಮೊಬೈಲ್ ಅದ್ರಾಗ ಐತಿ, ಗಾಡಿ ಚಾವಿನೂ ಅದ್ರಾಗ ಐತಿ. ಅಲ್ಲಿ ಅವ್ನ ಗಾಡಿ ಅಲ್ಲಿ ಐತ್ರಿ. ಉಣಕಲ್ ಕೆರೆ ಒಳಗೆ ಒಂದು ಬೌಡಿ ಸಿಕ್ಕೈತ್ರಿ ಇವತ್ತು ಬೆಳಿಗ್ಗೆ ರೀ.
ಯಾವಾಗ ಸಿಕ್ಕೈತ್ರಿ ಬಾಡಿ? ಹಾಂ, ಡೆತ್ ನೋಟ್ನಾಗ ಏನೈತ್ರಿ ಅಮ್ಮಾರ?
ಹ್ಞೂ ಅದ್ರೊಳಗೆ ಅವ ಅವನ ಹೆಸ್ರು ಏನೋ ಐತ್ರಿಪ್ಪ, ಅವ್ರು ಸಾಲ ಕೊಟ್ಟ ಒಂದು ಅವನ ಹೆಸರು ಬರೆದು ಇವನೇ ಕಾರಣ ನನ್ನ ಸಾವಿಗೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹಿಂಗಿಷ್ಟು ನಾಲ್ಕು ಲಕ್ಷ ರೂಪಾಯಿ ಕೊಟ್ಟಿದ್ನ,
ಯಾವನ ಬಳ್ಳಾರಿ ಅನ್ಕೊಡಿ.
ತಡ್ರಿ. ಹಾಂ ಹಾಂ
ಬ ನಾಲ್ಕು ಲಕ್ಷ ರೂಪಾಯಿ ಕೊಟ್ಟಿದ್ನ, ನಾಲ್ಕು ಲಕ್ಷ ರೂಪಾಯಿಗೆ ನಾಲ್ಕು ಲಕ್ಷ ರೂಪಾಯಿ ಬಡ್ಡಿ ಕೊಟ್ಟೆ, ಆದರೂ ನಂಗೆ ಟಾರ್ಚರ್ ಮಾಡಾಕತ್ತಾನ, ಇವನ ಕಾರಣ ಅಂತೇಳಿ ಅದ್ರೊಳಗೆ ಡೆತ್ ನೋಟ್ನೊಳಗೆ ಬರ್ದಿಟ್ಟಾನ ರೀ ಅವ್ನು.
ಹ್ಞೂ ಹ್ಞೂ ಹ್ಞೂ
ಈ ಬಡ್ಡಿ ಸಾಲಕ್ಕೆ ಸತ್ತ ಹೆದರ್ಕೊಂಡು.
ಹಾಂ ಸದ ಹಾಂ ಬಡ್ಡಿ ಸಾಲಕ್ಕೆ ಹೆದರಿ ಅಲ್ಲಿ ಒಂದು ಕಡೆಗೆ ನಾಲ್ಕು ಲಕ್ಷ ಅಂತೇಳಿ ಬರ್ದಾನ ಅದ್ರೊಳಗೆ.
ಎಷ್ಟು ಮಾಡಿದ್ರಿ ಸಾಲ ಅಲ್ಲಿಗೆ ಅವ್ರ ಕಡೆ? ಹ್ಞೂ ಹ್ಞೂ ಬಡ್ಡಿನೂ ಕೊಟ್ಟಾನ ಅಷ್ಟು?
ಹ್ಞೂ ಬಡ್ಡಿ ಅದಕ್ಕಿಂತ ಹೆಚ್ಚಿಗೆ ಕೊಟ್ಟಾನಂತ್ರಿ, ಹೆಚ್ಚಿಗೆ ಕೊಟ್ಟನು ಟಾರ್ಚರ್ ಕೊಟ್ಟಾನಂತೆ.
ಬಟ್ ಬಡ್ಡಿ ಸಂಬಂಧಪಟ್ಟಂಗೆ ಆಗಿದ್ದೀಗಿದು.
ಹಾಂ ಹಾಂ ಬಡ್ಡಿ ಸಂಬಂಧಪಟ್ಟ ಅವನ್ನ ಇದು ಮಾ ಅವನ ಮಾಡ್ಯಾನೋ ಏನು ನೀವು ಮಾಡ್ಕೊಂಡಾನೋ ಗೊತ್ತಿಲ್ಲ ರೀ.
ಹ್ಞೂ
ಅದು ಆ ಗಾಡಿ ಇದ್ದಿದ್ದು ಅಲ್ಲಿ ಐತಿ, ಬಂದು ಬೌಡಿ ಇಲ್ಲಿ ಹೆಂಗೆ ಬಿದ್ದೈತ್ರಿ ಒಂದು.
ಹ್ಞೂ ಹ್ಞೂ ಹ್ಞೂ
ಅವ್ನು ಮೋಸ ಮಾಡ್ಯಾರ.
ಏನು ಕೆಲಸ ಮಾಡ್ತಿದ್ರು?
ಅವಂದು ಪೇಂಟಿಂಗ್ ಕೆಲಸ, ಲೇಬರ್ ತೊಗೊಂಡು ಪೇಂಟಿಂಗ್ ಕೆಲಸ ಮಾಡ್ತಿದ್ದಾರೆ.
ಹ್ಞೂ
ಹ್ಞೂ
ಹ್ಞೂ ಅವನದು ಬೈಕ್ ಇದು ಇತ್ತು ರೀ ಗಾಡಿ, ಅದನ್ನೂ ಓಡಿಸ್ತಿದ್ದಾರೆ.
ಹ್ಞೂ
ಹಂಗೆಲ್ಲ ಒಳ್ಳೆ ಹುಡುಗ್ರೆ ಅವ, ಹಂಗೆ ಮಾಡ್ಕೊ ತಾನೇ ಮಾಡ್ಕೊಳಕ್ಕೆ ಸಾಧ್ಯನೇ ಇಲ್ಲ. ಅವ್ನಿಗೆ ಏನೋ ಮೋಸ ಮಾಡ್ಯಾರ ಅಂತೀವಿ ನಾವು.
ಹ್ಞೂ ಹ್ಞೂ
ಅದಕ್ಕೆ ಅವ್ರು ಯಾರು ಬಡ್ಡಿ ಸಾಲ ಕೊಡ್ತಾರೆ ನೋಡು, ಅವ್ರಿಗೆ ಭಾಳ ಇದು ಮಾಡ್ಬೇಕು ರೀ ನೀವು. ಅದ್ರಲ್ಲಿಂದ ಭಾಳ ಜನಕ್ಕೂ ಭಾಳ ಅನ್ಯಾಯ ಆಗಾಕತ್ತೈತಿ.
ನಿಮಗೆ ಯಾರ ಮೇಲೆ ಅನುಮಾನ ಐತೇನ್ರಿ ನಿಮಗೆ?
ನನಗೆ ಗೊತ್ತಿಲ್ಲ ರೀ ಅದು ಏನು ಅನ್ನೋದು.
ಹಾಂ ಹಾಂ.
ಹ್ಞೂ ಅವು ಯಾರಿಗೆ ಕೊಟ್ಟಾನ ಯಾರ ಕಡೆ ಇಸ್ಕೊಂಡಾನೋ ಗೊತ್ತು.
ಅಲ್ಲ, ನಿಮಗೆ ಯಾರು ನಿಮ್ಮ ಮಗನ ಸಾವಿನ ಮೇಲೆ ಯಾರ ಮೇಲೆ ಅನುಮಾನ ಐತನ ಅಂತ ಕೇಳಿದೆ.
ಅದೇ ರೀ, ಮತ್ತೆ ಈಗ ಡೆತ್ ನೋಟ್ ಬರ್ದಾನಲ್ಲ, ಮತ್ತು ಅವರ ಕಾರಣಕ್ಕೆ ರೀ ಈಗ ಅದಕ್ಕೆ.
ಹ್ಞೂ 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 ಹ್ಞೂ
ಹ್ಞೂ ಮತ್ತು ಅವ್ರ ಅವ್ರ ಹೆಸರು
ಅವನ ಹೆಸರೇನ ಬಳ್ಳ, ಅವನ
ಹ್ಞೂ
ಓಕೆ.
ಹೆಸರು ನನಗೂ ಗೊತ್ತಿಲ್ಲಪ್ಪ, ಬಳ್ಳಾರಿ ಅಂತ ಅಟ್ಟ ಗೊತ್ತು ನನಗೂ.
ಏನ ಚೈ ಏನ ಅಂತಾರೆ ಬ ಹ್ಞೂ ಕಾರ್ತಿಕ್ ಬಳ್ಳಾರಿ ಅಂತ ನೋಡ್ರಿ.
ಹ್ಞೂ, ಕಾರ್ತಿಕ್ ಬಳ್ಳಾರಿ.
ಹ್ಞೂ ಕಾರ್ತಿಕ್ ಇಲ್ಲೇ ಹುಬ್ಳಿ ಅವನ್
ಹ್ಞೂ ಎಲ್ಲಿ ಅವನು ಹುಡುಗತ ಆತ ಕಾರ್ತಿಕ ಹುಬ್ಳಿ ಆತನ್ರಿ.
ಇಲ್ಲೇ ಹುಬ್ಳಿ ಅಂತ್ರಿ ಅವ.
ಹ್ಞೂ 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 ಹ್ಞೂ
ಹ್ಞೂ ಹ್ಞೂ ಹ್ಞೂ ಹುಬ್ಳಿ ಅವನ್ ರೀ. ಅದಕ್ಕೆ ಅವಂಗ ಇಂಥವ್ರಿಗೆಲ್ಲ ನೀವು ಭಾಳ ಇದು ಮಾಡಿ ಅವ್ರನ್ನ ಏನಾರ ಒಂದು ಮುಂದೆ ಇಂಥ ಆಗಬಾರ್ದು ಅನ್ನಂಗೆ ಈ ಪರಿಸ್ಥಿತಿ ಯಾವ ಗಂಡು ಮಕ್ಳಿಗೂ ಬರಬಾರ್ದು. ಇನ್ನೊಬ್ರು ಸಂಸಾರ ಹಾಳು ಮಾಡಾಕತ್ತಾರೆ, ಬಡ್ಡಿ ಸಾಲ ಕೊಟ್ಟು ಕೊಟ್ಟು ಅವ್ರಿಗೆ ಟಾರ್ಚರ್ ಕೊಟ್ಟು ಕೊಟ್ಟು ಅವ್ರಿಗೆ ಭಾಳ ಅನ್ಯಾಯ ಮಾಡಾಕತ್ತಾರ.
ಹ್ಞೂ
ಆ ಬಡ್ಡಿ ಸಾಲ ಒಂದೇಕಿ ಎಲ್ಲೆಲ್ಲಿ ನಡ್ಯಾಕತ್ತೈತೆ ಅದನ್ನ ಬಂದ್ ಮಾಡಿಸ್ಬೇಕು ರೀ.
ಓಕೆ.
ಹಾಂ ಇಂಥವು ಭಾಳ ಆಗಾಕತ್ತಾವ ಟಿ ವಿ ನೈನ್ದೊಳಗೆ ಅದು ಸಾಕಷ್ಟು ಬಂದಾರ.
ಏ ಇದಿರ್ಲಮ್ಮ, ನಿಮ್ಮ ಹೆಸರು ರೀ?
ಹ್ಞೂ.
ನನ್ನ ಹೆಸರು ಸರಸ್ವತಿ.
ಓಕೆ.